ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. English grammar course, ಆಂಗ್ಲ ವ್ಯಾಕರಣ ಬೋಧನೆ. ವಾಕ್ಯ ಅಂದರೇನು? ಕೆಲವು ಅರ್ಥ ತುಂಬಿದ ಪದಗಳ ಸಮೂಹವನ್ನು ವಾಕ್ಯ ಎನ್ನುತ್ತೇವೆ. ಚಂದ್ರಮಂಡಲ, ಪೊರಕೆ, ಅಡಿ, ಹುಳ, ಮನುಷ್ಯ, ಖಜನಪ, ಮೇಲೆ, ಲುಕ್, ಟಕು, ಚಕ್, ಇಟ್ಟಿದನು. ಈ ಪದಗಳು ನೋಡಿ. ಇವುಗಳು ಕೆಲವು ಪದಗಳಿಗೆ ಅರ್ಥವಿದ್ದರೂ ಕೆಲವು ಪದಗಳ ಅರ್ಥವೇ ಇಲ್ಲ. ಖಜನಪ, ಲೊಕಟೆಕ್ಟ ಪದಗಳಿಗೆ ಅರ್ಥವೇ ಇಲ್ಲ. ಆದ್ದರಿಂದ ಇಂತಹ ಪದಗಳು ವಾಕ್ಯಗಳಿಗೆ ಉಪಯೋಗವಾಗುವುದಿಲ್ಲ. ಇವುಗಳನ್ನು ತೆಗೆದು ನೋಡಿ. ಚಂದ್ರಮಂಡಲ, ಪೊರಕೆ, ಅಡಿ, ಹುಳ, ಮನುಷ್ಯ, ಮೇಲೆ, ಇಟ್ಟನು ಈ ಪದಗಳಿಗೆ ಬಿಡಿ ಬಿಡಿಯಾಗಿ ಅರ್ಥ ಬಂದರೂ ಒಂದು ವಾಕ್ಯದಲ್ಲಿ ಒಂದು ಭಾವವನ್ನು ತಿಳಿಯಪಡಿಸಲು ಅಗತ್ಯವಾದ ಅರ್ಥವಂತವಾದ ಪದಗಳೇ ಉಪಯೋಗಿಸಲಾಗುತ್ತದೆ. ಈ ಪದಗಳಲ್ಲಿ ಪೊರಕೆ, ಹುಳು ಎನ್ನುವುದನ್ನು ತೆಗೆದುಬಿಟ್ಟರೆ ಇವು ಒಂದು ಅರ್ಥವಂತವಾದ ವಾಕ್ಯ ಏರ್ಪಡುತ್ತದೆ. ಕೆಳಗಿನ ವಾಕ್ಯವನ್ನು ಪರಿಶೀಲಿಸಿ. ಮನುಷ್ಯ ಚಂದ್ರಮಂಡಲದ ಮೇಲೆ ಅಡಿ ಇಟ್ಟನು. ಈಗ ಒಂದು ವಾಕ್ಯವಾಯಿತು. ಹೀಗೆ ಅರ್ಥವಂತವಾದ ವಾಕ್ಯವನ್ನು ಬರೆಯುವುದಕ್ಕೆ ಭಾಷೆಯನ್ನು ವಿಂಗಡಿಸಿದ್ದಾರೆ. ಅವುಗಳನ್ನು ಕುರಿತು ನೋಡೋಣ. ಭಾಷಾ ಭಾಗಗಳು, ಪಾರ್ಟ್ಸ್ ಆಫ್ ಸ್ಪೀಚ್. ನಾವು ಮಾತನಾಡುವಾಗ ಉಪಯೋಗಿಸುವ ವಿಧ ವಿಧವಾದ ಪದಗಳನ್ನು ವ್ಯಾಕರಣೀಯ ರೀತಿಯ ವಿಂಗಡಿಸುತ್ತೇವೆ. ಇದನ್ನೇ ಪಾರ್ಟ್ಸ್ ಆಫ್ ಸ್ಪೀಚ್ ಎಂದು ಹೇಳುತ್ತೇವೆ. ಈ ಭಾಷಾ ಭಾಗಗಳ ಭಾಷೆ ಎನ್ನುವ ಯಂತ್ರದಲ್ಲಿ ವಿವಿಧ ಭಾಗಗಳಿಗೆ ಹಾಗೆ ಯಂತ್ರದಲ್ಲಿ ನಟ್ ಬೋಲ್ಟ್ ಇಲ್ಲದಿದ್ದರೂ ಅದು ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಭಾಷೆಯ ವಿಷಯದಲ್ಲೂ ಕೂಡ ಅಷ್ಟೇ. ಈಗ ಈ ವಿಂಗಡಣೆಗಳ ಬಗ್ಗೆ ಪರಿಶೀಲಿಸೋಣ. English ಭಾಷೆಯಲ್ಲಿ 8 ವಿಧವಾದ ಪದಗಳನ್ನು ವಿಂಗಡಿಸಿದ್ದಾರೆ. ನೌನ್ ನಾಮವಾಚಕ, ಪ್ರೊನೌನ್ ಸರ್ವನಾಮವಾಚಕ, ವರ್ಬ್ ಕ್ರಿಯಾವಾಚಕ, ಅಡ್ಜೆಕ್ಟಿವ್ ಗುಣವಾಚಕ, ಅಡ್ವರ್ಬ್ ಕ್ರಿಯಾವಿಶೇಷಣ, ಪ್ರಿಪೋಸಿಷನ್ ಸಂಬಂಧ ಸೂಚಕಾವ್ಯಯ, ಕಂಜಂಕ್ಷನ್ ಸಮುಚ್ಚಯ ಸೂಚಕಾವ್ಯಯ, ಇಂಟರ್ಜಂಕ್ಷನ್ ಭಾವಸೂಚಕಾವ್ಯಯ. ಇದನ್ನು ಕುರಿತು ಈಗ ವಿವರವಾಗಿ ನೋಡೋಣ. ನೌನ್ ನಾಮವಾಚಕ. ಮನುಷ್ಯರು, ವಸ್ತುಗಳು, ಪ್ರದೇಶಗಳು, ನದಿಗಳು, ಪರ್ವತಗಳು, ದಿನಗಳು, ತಿಂಗಳುಗಳು, ಕಣ್ಣಿಗೆ ಕಾಣದ ಭಾವಗಳು ಮುಂತಾದವು ನಾಮವಾಚಕಗಳೆಂದು ಕರೆಯಲ್ಪಡುತ್ತದೆ. ಉದಾಹರಣೆಗೆ ಮ್ಯಾನ್, ವುಮನ್, ರಾಜು ಮನುಷ್ಯರು, ಬುಕ್, ಹೌಸ್ ವಸ್ತುಗಳು, ಬೆಂಗಳೂರು, ಡೆಲ್ಲಿ ಪ್ರದೇಶಗಳು, ಕಾವೇರಿ, ತುಂಗಾ, ಭದ್ರಾ ನದಿಗಳು, ಹಿಮಾಲಯ ಪರ್ವತಗಳು, ಮೇ, ಜುಲೈ ತಿಂಗಳುಗಳು, ಸಂಡೇ, ಮಂಡೇ ದಿನಗಳು, ಆಂಗರ್ ಕೋಪ, ಜಾಯ್ ಆನಂದ ಇವು ಕಣ್ಣಿಗೆ ಕಾಣದ ಭಾವಗಳು. ಪ್ರೊನೌನ್ ಸರ್ವನಾಮ. ನಾಮವಾಚಕಕ್ಕೆ ನೌನ್ ಬದಲಾಗಿ ಉಪಯೋಗಿಸುವ ಪದಗಳನ್ನು ಸರ್ವನಾಮ ಎಂದು ಹೇಳುತ್ತೇವೆ. ಒಂದು ಸಲ ಉಪಯೋಗಿಸಿದ ನೌನನ್ನು ಪದೇ ಪದೇ ಉಪಯೋಗಿಸದೆ ಅದರ ಸ್ಥಾನದಲ್ಲಿ ಆ ಪ್ರೊನೌನನ್ನು ಉಪಯೋಗಿಸಲಾಗುತ್ತದೆ. ಉದಾಹರಣೆಗೆ ಹಿ ಈತನು, ಹಿ ಆತನು, ಶಿ ಆಕೆ, ದೇ ಅವರು, ಇಟ್ ಅದು ಇದು ಎಂದರ್ಥ. ವರ್ಬ್ ಕ್ರಿಯಾವಾಚಕ. ನಾವು ಮಾಡುವ ವಿಧ ವಿಧವಾದ